ಈಗ ಜಗತ್ತಿನಾದ್ಯಂತ ಏನೇನೆಲ್ಲ ಆಗ್ತಾ ಇದೆ, ಅಮೆರಿಕಾದಲ್ಲಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ತಗೊಳ್ತಿರೋ ನಿರ್ಧಾರಗಳು, ಮೂರನೇ ಅತಿದೊಡ್ಡ ಆರ್ಥಿಕತೆ ರಾಷ್ಟ್ರವಾಗೋ ಭಾರತದ ಪ್ರಯತ್ನ, ಈ ಎಲ್ಲದರ ಹಿನ್ನೆಲೆಯಲ್ಲಿ ಪ್ರಧಾನಿ ಮೋದಿಯವರ ಅಮೆರಿಕ ಭೇಟಿಗೆ ಮಹತ್ವ ಬಂದಿದೆ. ಫ್ರಾನ್ಸ್ನಿಂದ ಬುಧವಾರವೇ ಮೋದಿಯವರು ವಾಷಿಂಗ್ಟನ್ಗೆ ಬಂದಿಳಿದಿದ್ದಾರೆ. ಜಗತ್ತಿನ ಯಾವ ದೇಶಕ್ಕೆ ಹೋದರೂ ಅಲ್ಲಿ ಭಾರತೀಯರು ಮೋದಿಯವರ ಭೇಟಿಗಾಗಿ ಕಾಯ್ತಾ ಇರ್ತಾರೆ. ಇಲ್ಲೂ ಕೂಡ ಮೋದಿಯವರನ್ನ ಭಾರತೀಯ ಸಮುದಾಯವು ಆತ್ಮೀಯವಾಗಿ ಬರಮಾಡಿಕೊಂಡಿದೆ. ವಾಷಿಂಗ್ಟನ್ನಲ್ಲಿ ಅಮೆರಿಕ ಅಧ್ಯಕ್ಷರ ಅತಿಥಿ ಗೃಹ ಬ್ಲೇರ್ ಹೌಸ್ನಲ್ಲಿ ಮೋದಿಯವರು ತಂಗಿದ್ದಾರೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರೊಂದಿಗೆ ಶ್ವೇತಭವನದಲ್ಲಿ ಮಾತುಕತೆ ನಡೆಯಲಿದೆ. ಆದರೆ ಅದಕ್ಕೂ ಮುನ್ನ ಅಮೆರಿಕದ ಗುಪ್ತಚರ ವಿಭಾಗದ ನಿರ್ದೇಶಕಿ ತುಳಸಿ ಗಬ್ಬಾರ್ಡ್ ಅವರ ಜೊತೆಗೆ ಪ್ರಧಾನಿ ಮೋದಿ ಅವರ ಭೇಟಿಯಾಗಿದೆ. ಮುಖ್ಯವಾಗಿ ರಾಷ್ಟ್ರೀಯ ಭದ್ರತೆಗೆ ಸಂಬಂಧಿಸಿದಂತೆ ಇಲ್ಲಿ ಮಾತುಕತೆಗಳು ನಡೆದಿವೆ. ಸೈಬರ್ ಸೆಕ್ಯುರಿಟಿ, ಭಯೋತ್ಪಾದನೆಯ ನಿಗ್ರಹ, ಉಭಯ ರಾಷ್ಟ್ರಗಳ ನಡುವೆ ಗುಪ್ತಚರ ಮಾಹಿತಿಯ ಸಹಕಾರಗಳ ಬಗ್ಗೆ ಚರ್ಚೆಯಾಗಿದೆ. ಇದರ ಜೊತೆಗೆ ಪ್ರಾದೇಶಿಕ ಹಾಗೂ ಜಾಗತಿಕ ಬೆಳವಣಿಗೆಗಳ ಬಗ್ಗೆಯೂ ಚರ್ಚೆ ನಡೆದಿದೆ. ಎರಡು ದಿನಗಳ ಅಮೆರಿಕ ಪ್ರವಾಸದಲ್ಲಿರುವ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಚಳಿಯಲ್ಲಿ ಕೂಡ ಬೆಚ್ಚಗಿನ ಸ್ವಾಗತ ಸಿಕ್ಕಿದೆ. ಅಮೆರಿಕ ಭಾರತದ ಬಾಂಧವ್ಯ, ದ್ವಿಪಕ್ಷೀಯ ಒಪ್ಪಂದಗಳು ಹಾಗೂ ಸುಂಕ ಹೇರುತ್ತಾ ಹಠಮಾರಿಯಂತೆ ಕಾಣ್ತಿರುವ ಟ್ರಂಪ್ ಅವರೊಂದಿಗೆ ವ್ಯಾಪಾರ, ವಲಸೆ, ಸುಂಕ, ರಕ್ಷಣೆಗೆ ಸಂಬಂಧಿಸಿದಂತೆ ಬಹಳಷ್ಟು ಮಾತುಕತೆಗಳು ಆಗಬೇಕಾಗಿದೆ. ಚೀನಾ ಕಂಡ್ರೆ ಕೆಂಡ ಕಾರ್ತಿರೋ ಟ್ರಂಪ್ ಭಾರತದ ಜೊತೆಗಿನ ಗೆಳೆತನ ವಿಸ್ತರಿಸ್ಕೊಳ್ತಾರಾ ಅನ್ನೋದನ್ನ ಕಾದ್ ನೋಡಬೇಕಿದೆ. ಅಂದಹಾಗೆ ಟ್ರಂಪ್ ಅಧ್ಯಕ್ಷರಾದ ಬಳಿಕ ಇಸ್ರೇಲ್ನ ಅಧ್ಯಕ್ಷರು, ಜಪಾನ್ನ ಪ್ರಧಾನಿ ಹಾಗೂ ಜೋರ್ಡನ್ನ ದೊರೆ ಶ್ವೇತಭವನಕ್ಕೆ ಭೇಟಿ ಕೊಟ್ಟಿದ್ದಾರೆ. ಈಗ ಮೋದಿಯವರ ಈ ಭೇಟಿ ಕೂಡ ವಿಶ್ವದ ಗಮನ ಸೆಳೆದಿರೋದು ಸುಳ್ಳಲ್ಲ. ಆದರೆ ಅಮೆರಿಕಕ್ಕೆ ಪ್ರಧಾನಿ ಮೋದಿಯವರಿಗೆ ಆಹ್ವಾನವೇ ಇರಲಿಲ್ಲ ಅಂತ ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಿನ್ನೆಯಷ್ಟೇ ಹೇಳಿದರು. ಟ್ರಂಪ್ ಗೆಳೆಯ ಆಗಿದ್ರೆ ಭಾರತೀಯರನ್ನ ಸರಕು ಸಾಗಿಸುವ ವಿಮಾನದಲ್ಲಿ ತುಂಬಿ ಕಳಿಸ್ತಿದ್ರಾ ಅಂತ ಪ್ರಶ್ನೆ ಮಾಡಿದ್ರು. ಇಂಥ ಟೀಕೆಗಳ ನಡುವೆ ಕೂಡ ಅಧಿಕೃತ ಆಹ್ವಾನದ ಮೇರೆಗೆ ಮೋದಿಯವರು ಅಮೆರಿಕದಲ್ಲಿದ್ದಾರೆ. ಇದಕ್ಕೂ ಮೊದಲು ಫ್ರಾನ್ಸ್ ಪ್ರವಾಸದಲ್ಲಿದ್ದ ಮೋದಿ ಎಐ ಆಕ್ಷನ್ ಶೃಂಗದಲ್ಲಿ ಕೃತಕ ಬುದ್ಧಿಮತ್ತೆಯ ಬಗ್ಗೆ ಭಾಷಣ ಮಾಡಿದ್ರು. ಎಐ ಅಭಿವೃದ್ಧಿ ಹಾಗೂ ನೀತಿಯನ್ನು ರಚಿಸುವ ಬಗ್ಗೆ ಎಲ್ಲರೂ ಕೈ ಜೋಡಿಸಬೇಕು ಅಂತ ಕೇಳ್ಕೊಂಡಿದ್ರು.
ಅಲ್ಲಿಯೇ ಅಮೆರಿಕ ಉಪಾಧ್ಯಕ್ಷ ಜೆ ಡಿ ವ್ಯಾನ್ಸ್ ಭೇಟಿಯೂ ಕೂಡ ನಡೆದಿತ್ತು. ಅನಂತರದಲ್ಲಿ ಭಾರತ ಫ್ರಾನ್ಸ್ ಸಿಇಒಗಳನ್ನು ಉದ್ದೇಶಿಸಿ ಪ್ಯಾರಿಸ್ನಲ್ಲಿ ಭಾಷಣ ಮಾಡಿದ ಮೋದಿ ಭಾರತದಲ್ಲಿ ಹೂಡಿಕೆ ಮತ್ತು ಪಾಲುದಾರಿಕೆಗೆ ಅವಕಾಶಗಳನ್ನು ತೆರೆದಿಟ್ಟಿದ್ರು. ಇನ್ನು ಅಮೆರಿಕಕ್ಕೆ ಹೊರಡೋಕ್ಕೂ ಮುನ್ನ ಮೋದಿಯವರು ಫ್ರಾನ್ಸ್ನ ಮಾರ್ಸೆಲ್ ನಗರದಲ್ಲಿ ಸುತ್ತಾಡಿದ್ರು. ಮಾರ್ಸೆಲ್ ನಗರದಲ್ಲಿರುವ ಐತಿಹಾಸಿಕ ಮಜಗರ್ಸ್ ಸಮಾಧಿ ಸ್ಥಳಕ್ಕೆ ಭೇಟಿ ಕೊಟ್ಟು ಭಾರತೀಯ ಹುತಾತ್ಮ ಸೈನಿಕರಿಗೆ ಗೌರವ ಸಲ್ಲಿಸಿದ್ರು. ವಿಶ್ವಯುದ್ಧಗಳಲ್ಲಿ ಮಡಿದಿರುವ ಯೋಧರ ಸಮಾಧಿಗಳು ಇಲ್ಲಿವೆ. ಇದರಲ್ಲಿ ಇನ್ನೂರ ಐದು ಭಾರತೀಯ ಸೈನಿಕರ ಸಮಾಧಿಗಳು ಇವೆ. ಇನ್ನು ಮಾರ್ಸೆಲ್ ನಗರದ ಬಗ್ಗೆ ಸಾಮಾಜಿಕ ಮಾಧ್ಯಮಗಳಲ್ಲಿ ಹಂಚಿಕೊಂಡಿದ್ದ ಪ್ರಧಾನಿ ಮೋದಿ ಅವರು ಹೋರಾಟಗಾರ ವಿ ಡಿ ಸಾವರ್ಕರ್ ಅವರನ್ನ ಸ್ಮರಿಸಿದ್ರು. ವೀರ ಸಾವರ್ಕರ್ ಅವರು ಬ್ರಿಟಿಷರ ಕೈಯಿಂದ ತಪ್ಪಿಸಿಕೊಳ್ಳೋಕೆ ಯತ್ನಿಸಿದ್ದು ಇಲ್ಲೇ ಅಂತ ಉಲ್ಲೇಖಿಸಿದ್ರು. ಇನ್ನು ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಲ್ಲಿ ಭಾರತಕ್ಕೆ ಕಾಯಂ ಸದಸ್ಯ ಸ್ಥಾನ ಕೊಡೋಕೆ ಫ್ರಾನ್ಸ್ನ ಬೆಂಬಲ ಇದೆ ಅಂತ ಮ್ಯಾಕ್ರಾನ್ ಮತ್ತೆ ಸ್ಪಷ್ಟಪಡಿಸಿದ್ದಾರೆ. ಫ್ರಾನ್ಸ್ ಅಧ್ಯಕ್ಷ ಎಮ್ಯಾನ್ಯುಯಲ್ ಮ್ಯಾಕ್ರಾನ್ ಅವರು ಎಲ್ಲ ಕಡೆಯೂ ಮೋದಿಯವರಿಗೆ ಜೊತೆಯಾಗಿದ್ರು. ಅಮೆರಿಕಕ್ಕೆ ಹೊರಡುವಾಗಲೂ ಮೋದಿಯವರು ವಿಮಾನ ಏರುವಾಗಲೂ ಕೂಡ ಜೊತೆಯಲ್ಲೇ ಇದ್ರು. ಇನ್ನು ಈಗ ದೊಡ್ಡಣ್ಣ ಅಮೆರಿಕ ಮತ್ತು ಅದರ ಚುಕ್ಕಾಣಿ ಹಿಡಿದಿರುವ ಡೊನಾಲ್ಡ್ ಟ್ರಂಪ್ ಅವರ ಮೇಲೆ ಎಲ್ಲರ ಗಮನ ಕೇಂದ್ರೀಕರಿಸಿದೆ.